ತನ್ನೋ ವಿಷ್ಣು ಪ್ರಚೋದಯಾತ್. ರಾಜಾಧಿರಾಜಾಯ ಪ್ರಸಖ್ಯಸಾಹಿನೇ ನಮೋ ವಯಂ ವೈ ಶ್ರವಣಾಯ ಕುರ್ಮಹೇ. ಸಮೇತಾಮಾನ್ ಕಾಮಕಾಮಾಢ್ಯಂ ಕಾಮೇಶ್ವರೋ ವೈ ಶ್ರವಣೋ ದದಾತು. ಕುಬೇರಾಯ ವೈ ಶ್ರವಣಾಯ ಮಹಾರಾಜಾಯ ನಮಃ. पर्याप्त्या अनन्तरायाय सर्वः सोमोतिरात्र उत्तममहर्भवति. सर्वस्याप्त्यै सर्वस्य जित्यै सर्वमेव तेनाप्नोति सर्वं जयते. यो वेदादौ स्वरप्रोक्तो ವೇದಾಂತೆ ಚ ಪ್ರತಿಷ್ಠಿತಃ ತಸ್ಯ ಪ್ರಕೃತಿಲೇನಸ್ಯ ಯಃ ಪರಃ ಸ ಮಹೇಶ್ವರಃ.
ಆಗಲಿ, ಪ್ರಾರ್ಥನೆ ಮಾಡಿಕೊಳ್ಳುವ. ಈ ಸೃಷ್ಟಿಯಲ್ಲಿ ಮನುಷ್ಯರಾಗಿದ್ದುಕೊಂಡು ನಾವು ಲೌಕಿಕ ಸುಖ ಭೋಗಗಳಲ್ಲಿ ಮುಳುಗಿರ್ತೇವೆ. ಪಾರಮಾರ್ಥಿಕ ಚಿಂತನೆ ನಮಗೆ ಅತ್ಯಂತ ಮುಖ್ಯವಾಗಿ ಬೇಕಾಗಿರುವಂಥದ್ದು. ಅದಕ್ಕೆ ತಿಳಿದವರು ನಮಗೆ ಹೇಳಿದ್ದಾರೆ, ಕೃಷ್ಣ ಎನ್ನಬಾರದೆ, ಕೃಷ್ಣ ಎಂದರೆ ಕಷ್ಟ ಒಂದಿಷ್ಟಿಲ್ಲ, ಕೃಷ್ಣ ಎನ್ನಬಾರದೆ ಅಂತ ಹೇಳಿದ್ದಾರೆ, ನಮ್ಮನ್ನು ಎಚ್ಚರಿಸಿದ್ದಾರೆ. ಯಾಕೆ ಅಂತ ಹೇಳಿದರೆ, ನಮ್ಮ ಕಷ್ಟಗಳನ್ನೆಲ್ಲ ಪರಿಹರಿಸುವವ ಆ ಭಗವಂತ ಮಾತ್ರ, ಬೇರೆ ಯಾರಿಂದಲೂ ಅದನ್ನು ಪರಿಹಾರ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಸುಮ್ಮನೆ ಬಾಯಿ ಮಾತಲ್ಲಿ ಹೇಳ್ಬೋದು, ಹಾಗಿತ್ತು ಹೀಗಿತ್ತು ಅಂತ ಹೇಳುವಂಥ ಸಮಾಧಾನವೇ ಹೊರತು ಪರಿಹಾರ ಸಾಧ್ಯ ಇಲ್ಲ. ಪರಿಹಾರ ಸಾಧ್ಯ ಇರುವಂಥದ್ದು ಕೃಷ್ಣನಿಂದ ಮಾತ್ರ. ಮಹಾಭಾರತದಲ್ಲಿ ಒಂದು ಘಟನೆ ಬರ್ತದೆ. ಕುರುಕ್ಷೇತ್ರ ಯುದ್ಧ ಮುಗಿದು ಸಾತ್ವಿಕರಾದಂತಹ ಪ್ರಾಮಾಣಿಕರಾದಂತಹ ಪಾಂಡವರಿಗೆ ಅಯೋಧ್ಯೆಯ ಸಿಂಹಾಸನದ ಅಧಿಪತ್ಯವನ್ನು ಕೊಟ್ಟು ಕೃಷ್ಣ ತನ್ನ ಅತ್ತೆಯಾದಂಥ ಕುಂತಿ ಹತ್ರ ಹೇಳ್ತಾನಂತೆ, ದೊಡ್ಡ ಒಂದು ಜವಾಬ್ದಾರಿ ನನ್ನ ಹೆಗಲ ಮೇಲಿತ್ತು, ಅದನ್ನು ಮುಗಿಸಿಕೊಂಡು ದ್ವಾರಕೆಯ ಕಡೆಗೆ ಹೊರಡ್ತಾ ಇದ್ದೇನೆ. ನಿನ್ನ ಮಕ್ಕಳು ನೀನೂ ಸಹಿತವಾಗಿ ಬಹಳ ವೈಭವದಿಂದ ಸಂತೋಷದಿಂದ ಇಲ್ಲಿ ರಾಜ್ಯಾಡಳಿತವನ್ನು ಮಾಡಿ ಪ್ರಜಾರಂಜಕರಾಗಿ ಬದುಕಿ ಅಂತ ಹೇಳ್ತಾನೆ. ಆಗ ತಾಯಿ ಕುಂತಿದೇವಿ ಹೇಳ್ತಾಳಂತೆ ಕೃಷ್ಣನ ಪಾದಮೂಲಕ್ಕೆ ಬಿದ್ದು, ಯಾವತ್ತೂ ಕೂಡ ನನ್ನ ಮಕ್ಕಳಿಗೆ ಸುಖ ಭೋಗದ ಆ ವ್ಯವಸ್ಥೆಯನ್ನು ಮಾಡಬೇಡ ದೇವರೇ, ನನ್ನ ಮಕ್ಕಳಿಗೆ ಕಷ್ಟದ ಕಲ್ಪನೆಯನ್ನು ಕೊಡು. ಅಕಸ್ಮಾತ್ ಎಲ್ಲಿಯಾದರೂ ಸುಖ ಭೋಗಗಳ ಬಲೆಗೆ ಬಿದ್ದರೆ ನಿನ್ನನ್ನು ಮರೆತು ಬಿಟ್ಟಾರು, ಭಗವಂತನ ಸ್ಮರಣೆ ಕೈತಪ್ಪಿ ಹೋದೀತು, ಅದಕ್ಕೋಸ್ಕರ ಕಷ್ಟವನ್ನು ಕೊಡು ಅಂತ ಆ ತಾಯಿ ಹೇಳ್ತಾಳಂತೆ. ಏನಿದರ ಅರ್ಥ ಅಂತ ಹೇಳಿದರೆ, ನಮಗೆ ಏನು ಮನುಷ್ಯ ಸಹಜವಾಗಿ ಗ್ರಹಚಾರ ದೋಷವೋ, ನಮ್ಮ ಕರ್ಮದೋಷವೋ, ಸ್ವಭಾವ ದೋಷವೋ ಅಂಥದ್ದೇನಾದರಿದ್ದರೆ ಅದಕ್ಕೆ ಪರಿಹಾರಕ್ಕೆ ಭಗವಂತನ ನಾಮಸ್ಮರಣೆ ಒಂದೇ ದಾರಿ ಅನ್ನುವಂಥದ್ದು ಸಂದೇಶ. ಇವತ್ತಿನ ದಿನ ನಾವೇನಿಲ್ಲಿ ಮಂಚಿ ಗೋಪಾಲಕೃಷ್ಣನ ಸನ್ನಿಧಾನಕ್ಕೆ 108 ದಿನಗಳ ಸಂಧ್ಯಾ ಭಜನೆ, ಹಾಗೆಯೇ 108 ದಿನಗಳ ಶ್ರೀ ರಂಗಪೂಜಾ ಸೇವೆಯನ್ನು ಸಮರ್ಪಿಸಬೇಕು ಅಂತ ಸಂಕಲ್ಪ ಮಾಡಿಕೊಂಡು ನಿಮ್ಮನ್ನೆಲ್ಲ ಬರಲಿಕ್ಕೆ ನಾವು ಆಮಂತ್ರಣ ಮಾಡಿದ್ದೇವೆ, ನಿಮ್ಮ ಹತ್ರ ಕೇಳಿಕೊಂಡಿದ್ದೇವೆ, ದಯವಿಟ್ಟು ಬನ್ನಿ, ಭಜನಾ ಕಾರ್ಯಕ್ರಮವನ್ನು ನಡೆಸಿ ಸಹಕರಿಸಿ ಅಂತ.
ಅಷ್ಟು ದೂರದ ಪಂಜ ಪಂಬೆತ್ತಾಡಿಯಿಂದ ಬಂದಿದ್ದೀರಿ. ಸಮಯಕ್ಕೆ ಸರಿಯಾಗಿ ಬಂದು ಸುಶ್ರಾವ್ಯವಾಗಿ ಭಗವಂತನ ಸ್ಮರಣೆಯನ್ನು ಮಾಡುವುದರ ಮೂಲಕ ಅನ್ಯಥಾ ಶರಣಂ ನಾಸ್ತಿ ತ್ವಮೇವ ಶರಣಂ ಮಮ ತಸ್ಮಾತ್ ಕಾರುಣ್ಯ ಭಾವೇನ ರಕ್ಷ ರಕ್ಷ ಪರಮೇಶ್ವರ ಅಂತ ಹೇಳುವ ರೀತಿಯಲ್ಲಿ ಭಜನಾ ಸೇವೆಯನ್ನು ಸನ್ನಿಧಾನಕ್ಕೆ ಸಮರ್ಪಿಸಿದ್ದೀರಿ. ಅನೇಕ ರೀತಿಯ ಮನುಷ್ಯ ಸಹಜವಾದ ತಪ್ಪುಗಳು ಒಪ್ಪುಗಳು ಖಂಡಿತ ಇದ್ದೇ ಇರ್ತದೆ, ನಮಗೂ ಗೊತ್ತಿರುವುದಿಲ್ಲ. ಹಾಗಾಗಿ ಜ್ಞಾತ ಅಜ್ಞಾತ ಅಂತಹ ದೋಷಗಳು ತಪ್ಪುಗಳು ನಮ್ಮಿಂದ ಆಗಿದ್ದರೆ ಕ್ಷಮಾಗುಣ ಸಂಪನ್ನನಾದಂತಹ ಸಪರಿವಾರ ಶ್ರೀ ಗೋಪಾಲಕೃಷ್ಣ ಸ್ವಾಮಿ ನಮ್ಮನ್ನು ಕ್ಷಮಿಸಿ ಮಾಡಿದಂತಹ ಈ ಭಜನಾ ಸೇವೆಯನ್ನು, ರಂಗಪೂಜಾ ಸೇವೆಯನ್ನು, ಇನ್ನೂ ನಡೆಯುವಂಥ ಅನ್ನದಾನ ಸೇವೆಯನ್ನು ತನ್ನ ಸನ್ನಿಧಾನಕ್ಕೆ ಪರ್ವತೋಪಾದಿಯಲ್ಲಿ ಸಮರ್ಪಣೆ ಮಾಡಿಕೊಂಡು ಈ ಕಾರ್ಯಕ್ರಮದ ಕಲ್ಪೋಕ್ತ ಫಲವನ್ನು ಭಜನಾ ತಂಡಕ್ಕೆ, ನಿಮ್ಮ ಕುಟುಂಬಸ್ಥರಿಗೆ, ನಿಮ್ಮ ಉದ್ಯೋಗ ವ್ಯವಹಾರಾದಿ ನೀವು ಮಾಡುವಂಥ ಒಳ್ಳೆಯ ಕೆಲಸಗಳಿಗೆ ನೀವು ಹೋಗಿ ಬರುವಲ್ಲಿ ನಿಮಗೆ ಬೆಂಗಾವಲಾಗಿ ನಿಂತು ವಿಜಯವನ್ನು ಅನುಗ್ರಹಿಸಿ ನಿತ್ಯ ನಿರಂತರ ರಕ್ಷಣೆ ಮಾಡಿಕೊಂಡು ಬರಬೇಕು. ಹಾಗೆ ಈ ಕ್ಷೇತ್ರವನ್ನು ಬೆಳಗಿಸಬೇಕು. ಸಮಾಜದ ಸಮಸ್ತ ಬಂಧುಗಳಿಗೆ ಸನ್ಮಂಗಲವನ್ನು ಅನುಗ್ರಹಿಸಿ ಈ ಕ್ಷೇತ್ರದ ಕೀರ್ತಿಯನ್ನೂ ಮೆರೆಸಿ ಉತ್ತರೋತ್ತರವಾದಂಥ ಯಶಸ್ಸನ್ನು ಅನುಗ್ರಹಿಸಿ ನಿತ್ಯ ನಿರಂತರ ರಕ್ಷಣೆ ಮಾಡಿಕೊಂಡು ಬರಬೇಕು ಅಂತ ಹೇಳಿ ಮಹಾಸನ್ನಿಧಾನದಲ್ಲಿ ಪ್ರಸನ್ನ ಕಾಲದಲ್ಲಿ ನಾವೆಲ್ಲರೂ ಸೇರಿಕೊಂಡು ಭಕ್ತಿಯಿಂದ ಮಾಡುವಂಥ ಪ್ರಾರ್ಥನೆ. ಎಲ್ಲರೂ ಹೇಳಿ. ಕಾಯೇನ ವಾಚ
ಕಾಯೇನ ವಾಚ
ಮನಸೇಂದ್ರಿಯೈರ್ವಾ ಬುದ್ಧ್ಯಾತ್ಮನಾ ವಾ ಪ್ರಕೃತೇ ಸ್ವಭಾವ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ನಾರಾಯಣಾಯೇತಿ ಸಮರ್ಪಯಾಮಿ.
ಮನಸೇಂದ್ರಿಯೈರ್ವಾ ಬುದ್ಧ್ಯಾತ್ಮನಾ ವಾ ಪ್ರಕೃತೇ ಸ್ವಭಾವ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ನಾರಾಯಣಾಯೇತಿ ಸಮರ್ಪಯಾಮಿ.
ಶ್ರೀ ಗೋಪಾಲಕೃಷ್ಣ ದೇವರ ಪಾದಾರವಿಂದಕ್ಕೆ ಗೋವಿಂದನ್ನಿ ಗೋವಿಂದ.
ಗೋವಿಂದ.
ಅಕ್ಷತೆ ಇಲ್ಲಿ ಹಾಕಿ ಚೆಲ್ಲಿ.